ಅಣ್ಣ ಬಂದರು.
ನಿಮ್ಮ ಇಬ್ಬರಿಂದ ಒಂದು ಕೆಲಸ ಆಗಬೇಕಿತ್ತು.
ಏನಣ್ಣ?
ಎರಡು ಹುಡುಗಿಯರನ್ನ ಕಿಡ್ನಾಪ್ ಮಾಡಬೇಕಿತ್ತು.
ಫೋಟೋ ಇದೆಯಾ?
ಫೋಟೋ ಇದೆ. ಇದೇ ಇಬ್ಬರು ಹುಡುಗಿರು.
ಓಕೆ ಅಣ್ಣ.
ಓಕೆ, ಆದಷ್ಟು ಬೇಗ ಕೆಲಸ ಮುಗಿಸಿ, ಆಮೇಲೆ ಸಿಗ್ತೀನಿ. ಹಾಂ, ಈ ಕೆಲಸಕ್ಕೆ ನನ್ನ ಕಾರ್ ಯೂಸ್ ಮಾಡಿ.
ಹಾಂ ಆಯ್ತಣ್ಣ.
ಅಣ್ಣ ಅಲ್ಲಿದ್ದಾರೆ.
ಹ್ಞೂ, ನೀ ಇಲ್ಲೇ ಇರು, ನಾ ಹೋಗಿ ಬರ್ತೀನಿ.
ಅಣ್ಣ, ಕತ್ತಿ ಏನಾದರೂ ಬೇಕಾ?
ಅದರ ಅವಶ್ಯಕತೆ ನನಗಿಲ್ಲ. ಅವರನ್ನ ಕಾರಲ್ಲಿ ಕಿಡ್ನ್ಯಾಪ್ ಮಾಡಿ ಹಾಕ್ತೀನಿ, ನೀ ಕಾರಲ್ಲೇ ಇರು.
ಸರಿ.
ನಿಮ್ಮಿಬ್ಬರನ್ನ ಕಿಡ್ನ್ಯಾಪ್ ಮಾಡೋದಕ್ಕೆ ಹೇಳಿದ್ದಾರೆ. ಮರ್ಯಾದೆಯಲ್ಲಿ ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ.
Hello boss.
ನಿಮ್ಮ ಜೊತೆ ಒಂದು ವಿಷಯ ಹೇಳೋಕೆ ಮರ್ತು ಬಿಟ್ಟೆ. ಅವರಿಬ್ಬರು ಕರಾಟೆ ಸ್ಟೂಡೆಂಟ್, ಹುಷಾರಾಗಿರಿ.
ಓಕೆ ಬಾಸ್, ಸರಿ ಬಾಸ್.
ನಮ್ಮ ದನಿ ಪೋಯನ ಅಂದ್. ಅಣ್ಣ, ಅವ್ರಿಗೆ ಕರಾಟೆ ಗೊತ್ತುಂಟಂತಣ್ಣ.
ಅಯ್ಯ, ನಿನ್ ಬೈಕ್ ಮಣ್ಣಕ್ಕ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಿಲ್ಲ. ಅಯ್ಯ.